ಸಂಗಾತಿಗಳೇ, ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನನ್ನ ಅಭಿಪ್ರಾಯ ಹಂಚಿಕೊಳ್ಳೋಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ನಾವು ಸತತವಾಗಿ ಮಾತಾಡ್ತಿರೋದು ಸಹ ಇವತ್ತು ಭಾರತದಲ್ಲಿ ಇರುವಂಥ ಒಂದು ಸಮೂಹ ಸನ್ನಿಯ ಕುರಿತಾಗಿ. ಏನು ಆಡಳಿತದಲ್ಲಿರುವಂಥ BJP ಪಕ್ಷ ಅಧಿಕಾರಕ್ಕೆ ಬಂದು 10 ವರ್ಷ ಆಗುತ್ತೆ. ಕೇಂದ್ರದಲ್ಲಿ BJP ನೇತೃತ್ವದ NDA ಒಕ್ಕೂಟ ಅಂತ ಕರೆದು ಅದು BJP ಪಕ್ಷವೇ ಆಡಳಿತ ನಡೆಸ್ತಿರುವಂಥದ್ದು. ಇನ್ನು ಚುನಾವಣೆ ಇನ್ನೇನು ದಿನಾಂಕ ಘೋಷಣೆ ಆಗೋದಕ್ಕೆ ಕೆಲವೇ ತಿಂಗಳು ಬಾಕಿ ಇರೋದ್ರಿಂದ ಏಪ್ರಿಲ್ ಮೇ ಹಂತದಲ್ಲಿ ಒಂದು ದೊಡ್ಡ ಮಟ್ಟದ ರಾಜಕೀಯ ನಡೀತು, ರಾಜಕಾರಣ ನಡೀತು ಅಂತ ಕೂಡ ಎಲ್ಲರೂ ನೋಡಿದ್ದೀವಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟೋದು ಅದು ಒಂದು ಕಡೆಗೆ, ಅದು ಯಾತಕ್ಕೆ ಕಟ್ಟಿದ್ರು, ಯಾರ ಯಾರ ನಂಬಿಕೆಗಳ ಮೇಲೆ ಹಲ್ಲೆ ನಡೆಸಿ ಕಟ್ಟಿದರು, ಹೇಗೆ ಮಸೀದಿಯನ್ನು ಬೀಳಿಸಿ ಹಿಂಸೆ ದ್ವೇಷದ ಮೂಲಕ ಮತ್ತೊಂದು ನಾಜಿವಾದದ ಸಿದ್ಧಾಂತದ ಮೂಲಕ ಕಟ್ಟಿ ಅದನ್ನು ಬೀಳಿಸಿ ಕಟ್ಟಿದ್ರು ಅನ್ನೋದ್ರ ಬಗ್ಗೆ ಚರ್ಚೆ ಭಾಳಷ್ಟು ಆಗಿದೆ. ಅದ್ರ ಬಗ್ಗೆ ಚರ್ಚೆ ಅಲ್ಲ. ಆದರೆ ಈಗ ಪ್ರಶ್ನೆ ಇರುವಂಥದ್ದು, ಅದಕ್ಕೆ ಹೋದಂಥ ಅನೇಕ ರೀತಿಯ VIP ಅತಿಗಣ್ಯರು ಏನು ಹೇಳ್ತಾರೆ, ಸಿನಿಮಾ ನಟರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಅಥವಾ ಯಾರ್ಯಾರೋ ಆಗಲಿ, ಆಟಗಾರರ, ಕ್ರೀಡಾ ಆಟಗಾರರಾಗಿರ್ಬೋದು, ಅವರೆಲ್ಲ ಅತಿಗಣ್ಯರಿಗೆ ಒಂದು ಸ್ಪಷ್ಟತೆ ಇರಲಿಲ್ವ? ಈ ಥರದ ಒಂದು ರಾಜಕಾರಣವಾಗಿ ಬೆಳೆದಂತಹ, ರಾಜಕಾರಣವಾಗಿ ಬಳಸಲ್ಪಟ್ಟಂತಹ ಹಿಂದುತ್ವದ ಹೆಸರಿನಲ್ಲಿ, ಬಹುಸಂಖ್ಯಾತವಾದದ ಹೆಸರಿನಲ್ಲಿ ಮತ್ತು ಮುಸ್ಲಿಮರ ದ್ವೇಷದ ಹೆಸರಿನಲ್ಲಿ ಮತ್ತು ದಲಿತರ ಮತ್ತು ಇತರ ವಂಚಿತ ಸಮುದಾಯಗಳ ಮೇಲೆ ನಡೆಸಿದ ದೌರ್ಜನ್ಯದ ಹೆಸರಿನಲ್ಲಿ ಅದರ ಮೇಲೆ ನಡೆದಂತಹ ಇಂತಹ ಒಂದು ವಿಕೃತಿಯ ಪ್ರದರ್ಶನವನ್ನು ಈ ಅತಿಗಣ್ಯರಿಗೆ ಒಂದು ಆತ್ಮಸಾಕ್ಷಿ ಕಾಡಲಿಲ್ವಾ ಎನ್ನುವ ಪ್ರಶ್ನೆ ಕೂಡ ನಾವು ಕೇಳಬೇಕಾಗತ್ತೆ. ಯಾಕೆ ಅವ್ರು ಯಾವುದೇ ಪಕ್ಷದ ಪರವಾಗಿರಲಿ, ಯಾವುದೇ ಸಿದ್ಧಾಂತದ ಪರವಾಗಿ ಮತ ಹಾಕಲಿ, ಅದು ಅವರವರ ವೈಯಕ್ತಿಕ ಆಯ್ಕೆ, ಪ್ರಶ್ನೆ ಅದಲ್ಲ ಇರುವಂಥದ್ದು. ಇಂತಹ ಹಿನ್ನೆಲೆಯಿರುವಂತಹ ಈ ರಾಮ ಮಂದಿರ ಏನದು ಅಥವಾ ಸೆರೆಮನಿ ಇತ್ತು, ಸಮಾರಂಭ ಇತ್ತು, ಅದನ್ನು ಓಪನಿಂಗ್ ಸೆರೆಮನಿ ಇತ್ತು, ಅದಕ್ಕೆ ಭಾಗವಹಿಸುವಾಗ ಈ ಅತಿಗಣ್ಯರಿಗೆ ಬೇಸಿಕ್ ಇಂಥ ಮೂಲಭೂತವಾದಂಥ ಪ್ರಶ್ನೆ ಕಾಣಲಿಲ್ವಾ ಎನ್ನುವುದೇ ನಮ್ಮೆಲ್ಲರ ಪ್ರಶ್ನೆಯಾಗಿದೆ. ಮತ್ತು ಇದು ನಾಜಿವಾದ ಸಂದರ್ಭದಲ್ಲಿಯೂ ಇದೇ ರೀತಿಯ ವಾತಾವರಣ ಇತ್ತು. ಆಗ ನಾಜಿವಾದವನ್ನು ಬೆಂಬಲಿಸಿದವರು ಕುರಿತಾಗಿಯೂ ಇದೇ ರೀತಿ ಮಾತನ್ನೇ ಹೇಳ್ತಾ ಇದ್ರು ಅಂತ ಹೇಳಿದಾಗ ಈ ಅತಿಗಣ್ಯರಿಗೆ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ತಾವು ಈ ರೀತಿಯಾಗಿ ಭಾಗವಹಿಸೋದ್ರ ಮೂಲಕ, ಈಗ ಭಾರತಕ್ಕೆ ನ್ಯಾಯ ಸಿಕ್ಕಿತು ಅಂತ ಹೇಳೋದ್ರ ಮೂಲಕ ನೀವು ಸಹ ನ್ಯಾಜಿವಾದವನ್ನು ಬೆಂಬಲಿಸ್ತೀರಿ ಅಂತ ನಾವು ವಿಷಾದದಿಂದ ಹೇಳಬೇಕಾಗುತ್ತೆ. ಇದು ಒಂದು ಕಡೆಗೆ. ಇನ್ನು ಈ ರಾಮ ಮಂದಿರ ಎನ್ನುವುದು ಒಂದು ಸಂಕೇತವಾಗಿ ಬಳಸಲ್ಪಡುತ್ತೆ ಮತ್ತು ಇನ್ನು ಮುಂದೆ ಅದು ಎಲ್ಲ ಕಡೆಗೂ ಚುನಾವಣಾ ವಿಷಯವಾಗೋದು ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ. ಈಗ ಹಿಂದುತ್ವ ರಾಜಕಾರಣದ ರೀತಿಯೇ ಅದು. ಹೇಗಂತಂದರೆ ಒಂಥರ ಮಾನಸಿಕ ಮಾನಸಿಕ ಹಿಡಿತವನ್ನು ಪಡ್ಕೊಳ್ಳುತ್ತೆ. ಅದು ಮೊದಲು ಮನಸ್ಸಿನ ಮೇಲೆ ಹಿಡಿತ ಪಡ್ಕೊಳ್ಳುತ್ತೆ, ಆನಂತರ ಮೆದುಳಿನ ಮೇಲೆ ಹಿಡಿತ ಪಡ್ಕೊಳ್ಳುತ್ತೆ. ಮನಸ್ಸು ಮತ್ತು ಮೆದುಳಿನ ಮೇಲಿನ ಹಿಡಿತದಿಂದ ತನ್ನ ಎಲ್ಲ ಪ್ರಯೋಗಗಳನ್ನು ಮಾಡ್ತಾ ಹೋಗುತ್ತೆ. ಇವತ್ತು ಭಾರತ ಅಂತಹ ಒಂದು ಸಮೂಹ ಸನ್ನಿ ಮಾನಸಿಕ ಹಿಡಿತಕ್ಕೆ, RSS ಸಿದ್ಧಾಂತಕ್ಕೆ ಸಿಲುಕಿಕೊಂಡಂತಹ ಒಂದು ಸಮೂಹ ಸನ್ನಿಯ ಸ್ಥಿತಿಯಲ್ಲಿದೆಯಾ ಅನ್ನೋ ಪ್ರಶ್ನೆಗಳನ್ನ ನಾವು ಕೇಳಬೇಕಾಗತ್ತೆ. BJP ಅದನ್ನು ನಂಬಿದೆ. ಹೌದು, ಭಾರತ ಈ ರೀತಿ RSS ಸಿದ್ಧಾಂತದ ಹಿಡಿತದ ಇಲ್ಲಿದೆ, ಅಂದರೆ ಒಂದು ಸಮೂಹ ಸನ್ನಿಗೆ ಒಳಗಾಗಿದೆ. ಯಾಕಂದರೆ ಒಂದು ಸಮೂಹ ಸನ್ನಿಗೆ ಒಳಗಾದ ನಂತರ ಈ ದುಷ್ಟಶಕ್ತಿಗಳಿಗೆ ಅವರ ಪ್ರಯೋಗಗಳನ್ನ ಮಾಡೋದಕ್ಕೆ ಭಾಳ ಸುಲಭವಾಗುತ್ತೆ, ಹಾದಿ ಸುಗಮ ಆಗುತ್ತೆ. ಇವತ್ತು ಆ ರೀತಿಯ ಸಮೂಹ ಸನ್ನಿಗೆ ಒಳಗಾಗಿದೆಯಾ ಭಾರತ ಎನ್ನುವ ದೇಶ ಪೋಸ್ಟ್ ರಾಮ ಮಂದಿರ ಇನಾಗ್ರೇಷನ್ನು ಅಥವಾ ಅದಕ್ಕಿಂತ ಮುಂಚೆ ಆದರೂ ಆಗಿರ್ಬೋದು ಎನ್ನುವ ಪ್ರಶ್ನೆಗಳನ್ನ ನಾವು ನಮಗೆ ನಾವೇ ಕೇಳಬೇಕಾಗತ್ತೆ. ಮತ್ತು ಅದು ಬೆಳೀತಿರುವ ವೇಗ ನೋಡಿಬಿಟ್ರೆ ಭಾಳ ಭಯ ಹುಟ್ಟಿಸುವಂಥ ವೇಗದಲ್ಲಿ ಅದು ಬೆಳೀತಾ ಇದೆ. ನಿಮಗೆ 2-3 ಉದಾಹರಣೆ ಕೊಡ್ತಾ ಇದ್ದೀನಿ. ಈ ರಾಮ ಮಂದಿರ ಉದ್ಘಾಟನೆ ಆಯ್ತಲ್ಲ ಜನವರಿ 22ರ ಆಸುಪಾಸು ಹಿಂದಿನ ಅಥವಾ ನಂತರದ ದಿನಗಳಲ್ಲಿ ಆಗ್ರಾದ ಅನೇಕ ಮಸೀದಿಗಳ ಮೇಲೆ ಭಗವದ್ಧ್ವಜ ಹಾರಿಸಿದ್ದಾರೆ. RSSನ ಹಿಂದೂ ಧರ್ಮದ ಭಗವದ್ಧ್ವಜ ಹಾರಿಸಿದ್ದಾರೆ. ಅದೇ ರೀತಿ ಮುಂಬೈನ ಮೀರಾ ರೋಡ್ ಎನ್ನುವ ಬಡಾವಣೆಯಲ್ಲಿ ಮಸೀದಿ ಮೇಲ್ಗಡೆಗೆ ಭಗವದ್ಧ್ವಜ ಹಾರಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಚರ್ಚ್ಗಳ ಮೇಲೆ ಭಗವದ್ಧ್ವಜವನ್ನು ಹಾರಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮುಸ್ಲಿಂ ಅಂಗಡಿಗಳ ಮೇಲೆ ಬಲವಂತ ಪ್ರಯೋಗ ಮಾಡಿ ಮುಚ್ಚಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಧ್ವಂಸ ಮಾಡೋದಕ್ಕೂ ಮುಂದಾಗಿದ್ದಾರೆ ಅನ್ನುವ ವರದಿಗಳು ಬರ್ತಾ ಇದ್ದಾವೆ. ಇದೆಲ್ಲವೂ ಏನು ಸೂಚಿಸ್ತವೆ? ಹೌದು, ಭಾರತ ಒಂದು ಸಮೂಹ ಸನ್ನಿಗೆ ಒಳಗಾಗಿದೆ. ಯಾವ ರೀತಿಯ ಸಮೂಹ ಸನ್ನಿ? ಒಂದು ಮತಾಂಧತೆಯ ಒಂದು ಹಿಂಸೆಯನ್ನು ವೈಭವೀಕರಿಸುವಂತಹ, ಅದನ್ನು ಅನುಭವಿಸುವಂತಹ, ಅದೊಂದು ಸಂತೃಪ್ತಿಯಾಗಿ ಅನುಭವಿಸುವಂತಹ ಮತ್ತು ದ್ವೇಷವನ್ನು ಹೇಗಾದರೂ ಸರಿಯೇ ದ್ವೇಷವನ್ನು ಸಾಧಿಸಿಕೊಳ್ಳುವಂತಹ ಒಂದು ಸಮೂಹ ಸನ್ನಿಗೆ ಭಾರತ ಸಿಲುಕಿಕೊಂಡಿದೆ ಎನ್ನುವ ಪ್ರಶ್ನೆಗೆ ಈ ಆಗ್ರಾ ಮತ್ತು ಮುಂಬೈನ ಘಟನೆಗಳು ಒಂದು ಉದಾಹರಣೆಯ ಕಂಡರೂ ಸಹ ದೇಶದ ಇತರ ಭಾಗಗಳಲ್ಲಿ ಈ ಥರ ನಡೆದಿದೆಯೇ ಎನ್ನುವ ವರದಿಗಳು ಕಾಣಲಿಲ್ಲ. ಕರ್ನಾಟಕದಲ್ಲಿ ಅಂತೂ ಅಥವಾ ದಕ್ಷಿಣ ಭಾರತದಲ್ಲಿ ಅಂತೂ ಅಂಥದ್ದೇನು ವರದಿಗಳು ನಾವು ಕಾಣಲಿಲ್ಲ. ಆದರೆ ಯಾವುದೂ ನೇರವಾಗಿ ಕಾಣ್ತಿದ್ರು ಕೂಡ ಅದು ಬೂದಿ ಮುಚ್ಚಿದ ಕೆಂಡದಂಥ ಪರಿಸ್ಥಿತಿ ಇದೆ ಎನ್ನುವ ಕೂಡ ಅನುಮಾನಗಳು ಕೂಡ ನಮಗೆ ಕಾಣ್ತಾ ಇದ್ದಾವೆ. ಭಾಳ ಒಂದು ಸ್ಫೋಟಕ ಸ್ಥಿತಿಗೆ ನಾವು ತಲುಪಿದ್ದೀವಿ. ಇದು ಆಂತರಿಕವಾಗಿ ಸೃಷ್ಟಿಯಾದಂಥ ಸ್ಫೋಟಕ ಸ್ಥಿತಿ. ಇದು ಯಾವುದೇ ವಿದೇಶಿ ಕೈವಾಡಗಳಿಂದ ಆಗಿದ್ದಲ್ಲ ಅಥವಾ ಯಾವುದೇ ಗುಪ್ತ ಕಾರ್ಯಸೂಚಿಯಿಂದ ಆಗಿದ್ದಲ್ಲ. ಇದು ನೇರವಾಗಿ ಮುಕ್ತವಾಗಿ ಮಾತನಾಡಿ ಸಾಧಿಸಿದಂತಹ ಒಂದು ಆಂತರಿಕವಾಗಿ ಹುಟ್ಟಿಸಲಾದಂಥ ಒಂದು ಸಮೂಹ ಸನ್ನಿ ದ್ವೇಷದ ಆಧಾರದಲ್ಲಿ. ಯಾಕಂದರೆ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಕ್ಷಮೆ ಮಾಡಿ ರಾಮ, ನಾವು ಟೆಂಟಲ್ಲಿ ಇದ್ದ ನಿನ್ನನ್ನು ಮಂದಿರ ಕರ್ಕೊಂಬಂದಿದ್ದೀವಿ ಅಂತಂದರೆ ಏನು ಅರ್ಥ ಆಗಿದ್ರೆ, ಜನಗಳು ಟೆಂಟಲ್ಲಿರೋ ಜನಗಳಿಗೆ ಸೂರು ಬೇಕಾಗಿಲ್ವಾ? ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು ಟೆಂಟಲ್ಲಿ ವಾಸಿಸ್ತಾ ಇದ್ದಾರಲ್ಲ, ಸ್ಲಮ್ಗಳು ವಾಸಿಸ್ತಾ ಇದ್ದಾರಲ್ಲ, ಅವರಿಗೆ ಸೂರು ಬೇಡವಾ? ಅವರಿಗೆ ರೋಟಿ ಕಪಡ ಮಕಾನ್, ಊಟ ತಿಂಡಿ ಮತ್ತು ಒಂದು ಸುವ್ಯವಸ್ಥೆ ಬೇಡವಾ ಅನ್ನುವುದು ಪ್ರಶ್ನೆ ನಾವು ಪ್ರಧಾನಮಂತ್ರಿ ಕೇಳಬೇಕಾಗುತ್ತೆ. ಈ ರೀತಿಯಾಗಿ ಮಣಿಪುರದಲ್ಲಿ ಗಲಭೆಯಾಗಿ ಎಷ್ಟೋ ತಿಂಗಳಾಗಿದ್ದಾವೆ, ಅಲ್ಲಿಗೆ ಹೋಗದ ಪ್ರಧಾನಮಂತ್ರಿ, ಅಲ್ಲಿಗೆ ಹೋಗದಂಥ ಯತಿಗಣ್ಯರು ಈ ದ್ವೇಷದ ಆಧಾರದಲ್ಲಿ ಕಟ್ಟಿದಂಥ ರಾಮ ಮಂದಿರಿಗೆ ಬಂದಾಗ ಮತ್ತೆ ಮತ್ತೆ ಹೇಳ್ಬೇಕಾಗತ್ತೆ, ಭಾರತ ಅತ್ಯಂತ ಅಪಾಯಕಾರಿ ಸ್ಥಿತಿಯಲ್ಲಿದೆ, ಒಂದು ದ್ವೇಷದ ಹಿಂಸೆಯ ಸಮೂಹ ಸನ್ನಿಗೆ ಸಿಲುಕಿಕೊಳ್ತಾ ಇದೆ ಅಂತ ಹೇಳಬೇಕಾಗತ್ತೆ. ಹಾಗಿದ್ರೆ ಇವತ್ತು ನಾವು ಹೇಗೆ ಜನಗಳ ಜೊತೆ ಮಾತನಾಡಬೇಕೆನ್ನುವುದು ಭಾಳ ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಇದೆ. ಹೇಗೆ ಜನಗಳ ಜೊತೆಗೆ ನಾವು ಮುಖಾಮುಖಿ ಆಗಬೇಕಲ್ವ, ಜನಗಳ ಹತ್ರ ನಾವು ಮಾತಾಡಬೇಕಾಗತ್ತೆ. ಯಾಕೆ ಈ ರೀತಿ ಆಗ್ತಾ ಇದೆ, ನಿಮ್ಮ ಅಭಿಪ್ರಾಯ ಯಾವ ರೀತಿ ಇದೆ, ಏನಕ್ಕೆ ನೀವು ಈ ರೀತಿಯ ಸಮೂಹ ಸನ್ನಿಗೆ ಬಲಿ ಆಗಿದ್ದೀರಿ, ಯಾಕೆ ಬಲಿ ಆಗಬಾರ್ದು ಅಂತ ಹೇಳೋದಕ್ಕೆ ನಮ್ಮ ಹತ್ರ ಒಂದು ನೆರೇಷನ್ ಅಥವಾ ಒಂದು ಕಥನ ಬೇಕಾಗುತ್ತೆ. ಅದು ಈ ಪ್ರತಿಕ್ರಾಂತಿಯ ಕಥನಕ್ಕೆ ಪ್ರತಿರೋಧವಾಗಿ ಒಂದು ಕಥನವನ್ನು ನಾವು ಕಟ್ಟಬೇಕಾಗತ್ತೆ. ಆ ಕಥನಗಳನ್ನು ಕಟ್ಟುವುದಕ್ಕೋಸ್ಕರ ನಾವು ತಯಾರಿದ್ದೇವೆ, ಸಿದ್ಧರಾಗಿದ್ದೇವೆ ಎನ್ನುವ ಪ್ರಶ್ನೆ ಕೂಡ ನಮಗೆ ಕಾಣ್ತಾ ಇದೆ. ಯಾಕಂದರೆ ಉದಾಹರಣೆಗೆ ಮೊನ್ನೆ ಆ ಸ್ಟಾಟಿಸ್ಟಾ ಎನ್ನುವ ಒಂದು ಸಂಸ್ಥೆ ಏನೋ ಒಂದು ಸಮೀಕ್ಷೆ ನಡೆಸ್ತು ಚುನಾವಣೆ ಸಂದರ್ಭ ಪೂರ್ವದಲ್ಲಿ. ನಿಮಗೆ ಈ ಬಾರಿಯ <clears throat> ಚುನಾವಣೆಯ ಮುಖ್ಯ ವಿಷಯ ಯಾವುದು ಅಂತ ಅದು ಸಮೀಕ್ಷೆ ಮಾಡಿದಾಗ ಜನಗಳನ್ನ ಕೇಳಿದೆ, ತನ್ನದೇ ಆದ ರೀತಿಯಲ್ಲಿ ತನ್ನದೇ ಆದಂಥ ಒಂದು ಸೆಕ್ಟರ್ನ ಕೇಳಿದೆ. ಆ ಕೇಳಿದಾಗ 52% ಪ್ರಮಾಣದ ಜನಸಂಖ್ಯೆ ನಿರುದ್ಯೋಗ ಈ ಬಾರಿಯ ಚುನಾವಣೆ ವಿಷಯ ಅಂತ ಹೇಳಿದ್ದಾರೆ. 45% ಪ್ರಮಾಣದ ಜನಸಂಖ್ಯೆ ಶಿಕ್ಷಣ ಈ ಬಾರಿಯ ಮುಖ್ಯ ವಿಷಯ ಆಗುತ್ತೆ ಅಂತ ಹೇಳಿದ್ದಾರೆ. 39% ಪ್ರಮಾಣ ಜನಸಂಖ್ಯೆ ಹಸಿವು ಮತ್ತು ಬಡತನ ಈ ಬಾರಿಯ ಚುನಾವಣೆ ವಿಷಯ ಆಗುತ್ತೆ ಅಂತ ಹೇಳಿದ್ದಾರೆ. 37% ಪ್ರಮಾಣದ ಜನಸಂಖ್ಯೆ ಪರಿಸರ ಈ ಬಾರಿಯ ಚುನಾವಣಾ ವಿಷಯ ಆಗುತ್ತೆ ಅಂತ ಹೇಳಿದ್ದಾರೆ. 35% ಪ್ರಮಾಣದ ಜನಸಂಖ್ಯೆ ಕ್ರೈಮ್, ಏನು ಅಪರಾಧ ಏನು ನಡೀತಾ ಇದೆ ಇವತ್ತು ದೇಶದಲ್ಲಿ, ಹಿಂಸೆ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ ಕಾನೂನು ಭಂಗ ನಡೀತಾ ಇದೆ, ಅದು ನಮಗೆ ಚುನಾವಣೆ ಮುಖ್ಯ ವಿಷಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಪರಿಸರ ಬದಲಾವಣೆ, ಕ್ಲೈಮೇಟ್ ಚೇಂಜ್ ನಮಗೆ ಚುನಾವಣೆ ಮುಖ್ಯ ವಿಷಯ ಅಂತ 34% ಜನಸಂಖ್ಯೆ ಹೇಳ್ತಾ ಇದ್ದಾರೆ. ಮತ್ತು ಆರ್ಥಿಕ ಪರಿಸ್ಥಿತಿ 33% ಪ್ರಮಾಣ ಜನಸಂಖ್ಯೆ ಆರ್ಥಿಕ ಪರಿಸ್ಥಿತಿ ನಮ್ಮ ಚುನಾವಣೆ ಮುಖ್ಯ ವಿಷಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. 34% ಜನಸಂಖ್ಯೆ ಧಾರ್ಮಿಕ ವಿಷಯಗಳು, ಧಾರ್ಮಿಕ ಸಂಘರ್ಷ ನಡೀತಾ ಇದೆಯಲ್ಲ ಅದು ಚುನಾವಣೆ ವಿಷಯ ಅಂತ ಹೇಳ್ತಾ ಇದ್ದಾರೆ. ಮತ್ತು ಭದ್ರತೆ, ಆಹಾರ ಮತ್ತು ಭದ್ರತೆ ನಮಗೆ ಚುನಾವಣಾ ಮುಖ್ಯ ವಿಷಯ ಅಂತ 30% ಜನಸಂಖ್ಯೆ ಹೇಳ್ತಾ ಇದ್ದಾರೆ. ಭಯೋತ್ಪಾದನೆ ನಮಗೆ ಚುನಾವಣಾ ಮುಖ್ಯ ವಿಷಯ ಆಗುತ್ತೆ ಅಂತ 24% ಜನಸಂಖ್ಯೆ ಹೇಳ್ತಾ ಇದ್ದಾರೆ. ನಾಗರಿಕ ಹಕ್ಕುಗಳು ನಮಗೆ ಮುಖ್ಯ ಅಂತ ಹೇಳ್ಬಿಟ್ಟು 23% ಜನಸಂಖ್ಯೆ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಏನು ಸಾಲ ಇದೆಯಲ್ಲ ಇವತ್ತು, ಕೇಂದ್ರ ಸರ್ಕಾರ ಹತ್ತತ್ರ 155 ಲಕ್ಷ ಕೋಟಿ ಸಾಲ ಇದೆ ಕೇಂದ್ರ ಸರ್ಕಾರದ ಬಳಿ ಅಂತ ಏನು ಹೇಳ್ತ ವಿಷಯ ಇದೆ. ಅಂದರೆ 10 ವರ್ಷಗಳ ಹಿಂದೆ ಅದು ಅಧಿಕಾರಕ್ಕೆ ಬಂದಾಗ, UP ಅಧಿಕಾರಕ್ಕೆ ಒಳಗೊಂಡಾಗ 2014ರಲ್ಲಿ 51 ಲಕ್ಷ ಕೋಟಿ ಇದ್ದಂಥ ಸಾಲ 10 ವರ್ಷಗಳಲ್ಲಿ 100 ಲಕ್ಷ ಕೋಟಿ ಹೆಚ್ಚಾಗಿದೆ ಅಂತ ಈಗ ಪರಿಸ್ಥಿತಿ ಇದೆ. ಅದರಲ್ಲಿ ವಿದೇಶಿ ಸಾಲವೇ ಹತ್ತತ್ರ 53 ಲಕ್ಷ ಕೋಟಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಚುನಾವಣಾ ಮುಖ್ಯ ವಿಷಯ ಆಗುತ್ತೆ ಅಂತ 19% ಜನಸಂಖ್ಯೆ ಹೇಳ್ತಾ ಇದ್ದಾರೆ. ಮತ್ತು ವಸತಿ ನಮಗೆ ಚುನಾವಣಾ ಮುಖ್ಯ ವಿಷಯ ಆಗುತ್ತೆ ಅಂತ ಹೇಳ್ಬಿಟ್ಟು ಜನಸಂಖ್ಯೆ ಹೇಳಿದ್ದಾರೆ. ಇದು ಸ್ಟಾಟಿಸ್ಟಾ ಎನ್ನುವ ಸಂಸ್ಥೆ ಮಾಡಿದಂತಹ ಸಮೀಕ್ಷೆಯ ಆಧಾರದಲ್ಲಿ ಅದು ಎಷ್ಟು ಸ್ಯಾಂಪಲ್ ಸೈಜ್ ಕವರ್ ಮಾಡಿದೆ ಎನ್ನುವುದು ಅದರ ವರದಿಯಲ್ಲಿದೆ. ಆ ವರದಿಯನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಇದು ಸಂಪೂರ್ಣವಾಗಿ ಭಾರತವನ್ನು ಗ್ರಹಿಸಿದೆಯೋ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಒಂದೆಡೆಗೆ ಈ ಥರದ ವರದಿ ಬರ್ತಾ ಇದೆ, ಎಲ್ಲಿಯೂ ಚುನಾವಣಾ ವಿಷಯವಾಗಿ ರಾಮ ಮಂದಿರ ಕಟ್ಟಿದ್ದು ಆಗ್ತಾ ಇಲ್ಲ, ರಾಮ ಜನ್ಮಭೂಮಿಯ ಬಗ್ಗೆನೂ ಒಂದು ಎಲ್ಲಿ ಚುನಾವಣಾ ವಿಷಯ ನಮಗೆ ಇಲ್ಲಿ ಕಾಣಲಿಲ್ಲ ಸದ್ಯಕ್ಕೆ. ಆದರೆ ಇನ್ನೊಂದು ಕಡೆಗೆ ನಾ ಈಗಾಗಲೇ ವಿವರಿಸಿದಂತಹ ಸಮೂಹ ಸನ್ನಿಯನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತೊಂದು ಕಡೆಗೆ ಇದೇ ಸ್ಟ್ಯಾಟಿಸ್ಟಾ ಮತ್ತೊಂದು ವರದಿ ಬಿಡುಗಡೆ ಮಾಡಿದೆ. ಭಾರತ ಅಂದರೆ ಇಡೀ ಜಾಗತಿಕವಾಗಿ ಫಾಲ್ಸ್ ಇನ್ಫಾರ್ಮೇಷನ್ ಅಂದರೆ ತಪ್ಪು ಮಾಹಿತಿಗಳು, ಫೇಕ್ ಅಂದರೆ ಸುಳ್ಳು ಮಾಹಿತಿಗಳನ್ನು ಹಬ್ಬಿಸಿ ಜನರಲ್ಲಿ ಒಂದು ದ್ವೇಷದ ಭಾವನೆ ಮೂಡಿಸ್ಬಿಟ್ಟು ಒಂದು ರೀತಿಯ ಆತಂಕದ ಭಯದ ವಾತಾವರಣ ನಿರ್ಮಿಸುವಂಥ ಸ್ಥಿತಿ ಇದೆಯಲ್ಲ, ಅದರಲ್ಲಿ ಭಾರತ ಮೊದಲನೇ ಸ್ಥಾನದಲ್ಲಿದೆ ಅನ್ನುವ ವರದಿ ಕೂಡ ಇದೇ ಸ್ಟ್ಯಾಟಿಸ್ಟಿಕ್ ನಮ್ಮ ಮುಂದೆ ಇಟ್ಟಿದೆ. ಇದು ಎರಡನೇ ದುರಂತ. ಭಾರತದ ಬಗ್ಗೆ ನಾವು ಮಾತಾಡ್ತಾ ಹೋದರೆ ಅನೇಕ ರೀತಿಯ ಈ ಥರದ ನಮಗೆ ಪ್ರತಿಗಾಮಿಯಾದಂತಹ ವರದಿಗಳೇ ನಮಗೆ ಸಿಗ್ತಾ ಇದ್ದಾವೆ. ಅಂದರೆ ಸುಳ್ಳು ಸುದ್ದಿಯನ್ನು ಹಬ್ಬಿಸುವುದರ ಮೂಲಕ ಸಮಾಜದಲ್ಲಿ ದ್ವೇಷದ ಮತ್ತು ಭಯದ ವಾತಾವರಣವನ್ನು, ಹಿಂಸೆಯನ್ನು ನಿರ್ಮಿಸುವಂತಹ ಸ್ಥಿತಿಯಲ್ಲಿ ಜಾಗತಿಕವಾಗಿ ಮೊದಲ ಸ್ಥಾನದಲ್ಲಿದೆ ಭಾರತ ಅನ್ನೋದು ಕೂಡ ಆತಂಕದ ವಿಷಯವಾಗಿದೆ. ಇದರ ಜೊತೆ ಜೊತೆಗೆ ಇನ್ನು ಮೂರನೇ ಆತಂಕದ ವಿಷಯ ನಾನು ಹೇಳ್ತಾ ಇದ್ದೀನಿ. ಮೊನ್ನೆ ಒಂದು ವರದಿ ಡಿಸೆಂಬರ್ 2023ರಲ್ಲಿ ಹರಿಯಾಣ ಸರ್ಕಾರ ಒಂದು ಜಾಹೀರಾತು ಪ್ರಕಟಣೆ ಮಾಡಿತ್ತು. 25ರಿಂದ 45 ವರ್ಷದ ವಯಸ್ಸಿನೊಳಗಿನ ವಯಸ್ಸಿನವರು ಇಸ್ರೇಲ್ ಮತ್ತು ಟೈವಾನ್ಗೆ ಏನೋ ಉದ್ಯೋಗಕ್ಕಾಗಿ ಇಸ್ರೇಲ್ ಮತ್ತು ಟೈವಾನ್ ಹೋಗೋದಕ್ಕೆ ತಯಾರಿರುವಂಥವ್ರು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ಬಿಟ್ಟು ಒಂದು ಜಾಹೀರಾತು ಪ್ರಕಟಣೆ ಮಾಡಿತ್ತು. ಸಂಬಳ ಬಂದ್ಬಿಟ್ಟು ತಿಂಗಳಿಗೆ 1,37,000, 1.37 lakhs ಅಂತ ಬೇರೆ ಏನಿತ್ತು. ಇದು ಭಾಳ ಆಕರ್ಷಕವಾದ ಸಂಬಳನೇ ಸರ್. ಯಾಕಂದರೆ ಸೆಮಿ ಸ್ಕಿಲ್ಡ್ ಅಥವಾ ಸ್ಕಿಲ್ಡ್ ಅಂತ ಏನು ಕೌಶಲ್ಯ ಅಥವಾ ಸೆಮಿ ಕೌಶಲ್ಯ ಇರುವಂತಹ ವರ್ಷ ದುಡಿಯೋ ವರ್ಗಕ್ಕೆ ತಿಂಗಳಿಗೆ 1,37,000 ಉದ್ಯೋಗ ಸಿಗುತ್ತೆ ಅನ್ನುವುದು ಭಾಳ ಆಕರ್ಷಕವಾಗಿ ಕಾಣ್ತು ಅನೇಕರಿಗೆ. ಯಾಕಂದರೆ ಇಲ್ಲಿ ಕನಿಷ್ಠ ವೇತನ ಭಾರತದಲ್ಲಿ 10,000ದಿಂದ 15,000ದ ಒಳಗಡೆಗಿದೆ ಸ್ಕಿಲ್ಡು ಮತ್ತು ಸೆಮಿ ಸ್ಕಿಲ್ಡ್ಗಳಿಗೆ. ಅದು ಅನೇಕ ರೀತಿಯ ವಿಷಯಗಳು ನಿಮ್ಗೆ ಗೊತ್ತಿದ್ದಾವೆ. ಆದರೆ ಹೊರಗಡೆಗೆ ಈ ಥರ ಟೈವಾನ್ಗೆ, ಇಸ್ರೇಲ್ಗೆ ಹೋಗ್ಬಿಟ್ರೆ, ಇಸ್ರೇಲ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ಬಂದಿದೆ, ಒಂದು ವರದಿ ಬಂದಿದೆ. ಇನ್ನೊಂದು ವಿಷಯ ನಿಮ್ಗೆ ಹೇಳ್ಬೇಕಂತಂದರೆ, ಇದೇ ಹರಿಯಾಣ ಸರ್ಕಾರ ಕಳೆದ 9.5 ವರ್ಷಗಳಿಂದ ಅಧಿಕಾರ ಮಾಡ್ತಾ ಇದೆ ಹರಿಯಾಣದಲ್ಲಿ. ಅದು ಎಲ್ಲಿಯೂ ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ವಿಫಲವಾಗಿದೆ. ಅದು ಯಾತಕ್ಕೆ ತನ್ನ ರಾಜ್ಯದಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ದೇನೆ, ತನ್ನ ರಾಜ್ಯದಲ್ಲಿ ಕನಿಷ್ಠ ವೇತನ ತಿಂಗಳಿಗೆ 30,000 40,000ವನ್ನು ಕಲ್ಪಿಸಿದ್ದಾನೆ, ಇಸ್ರೇಲ್ಗೆ ಶ್ರಮಿಕರನ್ನು ರಫ್ತು ಮಾಡೋಕ್ಕೆ ತಯಾರಾಗಿದೆ, ರಫ್ತು ಮಾಡಿಬಿಟ್ಟು ಅವರಿಗೆ ಆಕರ್ಷಕ ಸಂಬಳದ ಆಸೆ ತೋರಿಸ್ತಾ ಇದೆ ಅನ್ನೋ ಪ್ರಶ್ನೆಗಳನ್ನ ನಾವು ಚುನಾವಣಾ ವಿಷಯ ಆಗಬೇಕಲ್ವೇ? ಯಾಕೆಂತಂದರೆ ಇದು ಕೇವಲ ಉದ್ಯೋಗ ಅವಕಾಶ ಕಲ್ಪಿಸ್ತಿದ್ದೀವಿ ಅಂತಲ್ಲ, ಇದು ರಫ್ತು, ದುಡಿಯೋ ವರ್ಗಗಳ ರಫ್ತು, ಇದು ಶ್ರಮಿಕರ ರಫ್ತು ಅಂತ ನಾವು ಹೇಳಬೇಕಾಗತ್ತೆ. ಇದೊಂದು ಬಹಳ ಅತ್ಯಂತ ಕ್ರೌರ್ಯ ಅಂತ ಹೇಳಬೇಕಾಗತ್ತೆ. ಇಸ್ರೇಲ್ ಅನ್ನುವ ಸಂಪೂರ್ಣವಾಗಿ ಯುದ್ಧದಲ್ಲಿ ಸಿಲುಕಿಕೊಂಡಿರುವಂಥ ದೇಶ, ಅಲ್ಲಿ ದಿನನಿತ್ಯ ಅಲ್ಲಿ ಯುದ್ಧ ಸಂಘರ್ಷ ನಡೀತಾ ಇದೆ. ಅಂತಹ ಒಂದು ಜಾಗಕ್ಕೆ ಭಾರತದ ದುಡಿಯೋ ವರ್ಗದ ಜನಸಂಖ್ಯೆಯನ್ನು, ಇಲ್ಲಿನ ಬಡವರನ್ನು, ಏನು ಹೊಟ್ಟೆಗೆ ಕೂಳಿಲ್ಲ, ಹಸು ಇದೆ ಅನ್ನುವ ಒಂದೇ ಕಾರಣಕ್ಕೆ ತಾನು ಉದ್ಯೋಗ ಸೃಷ್ಟಿಸುವಲ್ಲಿ ವಿಫಲರಾದಂಥ ಭಾರತ ಸರ್ಕಾರ ಅಲ್ಲಿಗೆ ರಫ್ತು ಮಾಡ್ತಾ ಇದೆ. It is a export of the labours ಎನ್ನುವಂಥ ಸ್ಥಿತಿಗೆ ನಾವು ತಲುಪಿದ್ದೀವಿ ಅಂತಂದರೆ ಇದು ಎಂತಹ ಒಂದು ಭೀಕರವಾದಂಥ ದುರಂತ ಸ್ಥಿತಿ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದರೆ ಟೈವಾನಲ್ಲಿ ಸಹ ತಿಂಗಳಿಗೆ <clears throat> ಸರ್ $820 ಸಂಬಳ ಕೊಡ್ತಾ ಇದ್ದಾರಂತ ನಾವು ಓದ್ತಾ ಇದ್ದೀವಿ. ಅಂದರೆ 820 ಅಂದರೆ ಹತ್ತತ್ರ 68,000 ಇವತ್ತಿನ ಡಾಲರ್ ಲೆಕ್ಕದಲ್ಲಿ ಸಿಗುತ್ತಂದರೆ ಯಾರಿಗಾದರೂ ಆಕರ್ಷಕವಾಗಿ ಕಾಣುತ್ತದು. ಯಾಕಂದರೆ ಇಲ್ಲಿ ಮಿನಿಮಮ್ ಸಿಗದೇ ಇರುವಂಥದ್ದು. ಈ ರೀತಿ ಜನರನ್ನು ರಫ್ತು ಮಾಡುವಂಥದ್ದು, ಬಡವರಿಗೆ ಇಲ್ಲಿ ಉದ್ಯೋಗ ಕಲ್ಪಿಸಿ ಅವರಿಗೆ ಕನಿಷ್ಠ ವೇತನವನ್ನು ಕೊಟ್ಟು ಬದುಕಲಿಕ್ಕೆ ಬೇಕಾದಂತಹ ಘನತೆಯಿಂದ ಬದುಕಲಿಕ್ಕೆ, ಸುಮ್ಮನೆ ಬದುಕಲಿಕ್ಕೆಲ್ಲ, ಬಡತನದಿಂದ ಬದುಕಲಿಕ್ಕೆಲ್ಲ, ಘನತೆಯಿಂದ ಆತ್ಮಗೌರವದಿಂದ ಹೊಟ್ಟೆ ತುಂಬ ಎರಡು ಹೊತ್ತು ಊಟ ಮಾಡಿ ಘನತೆಯಿಂದ ಬದುಕುವಂತಹ ಅವಕಾಶ ಕಲ್ಪಿಸಬೇಕಾದಂಥ ಸರ್ಕಾರ ಅದನ್ನು ಮಾಡ್ದೇ ಅಲ್ಲಿ ವಿಫಲವಾಗಿ ಅವರನ್ನು ಎಕ್ಸ್ಪೋರ್ಟ್ ರಫ್ತು ಮಾಡ್ತಾ ಇದೆ ಕೂಲಿಗಳನ್ನು ಸ್ಲೇವರಿ ಥರ. ಇದೊಂಥರ ಗುಲಾಮಗಿರಿಯ ಎಕ್ಸ್ಪೋರ್ಟ್ ಇದು. 19ನೇ ಶತಮಾನದಲ್ಲಿ ಏನು ಅಮೇರಿಕದಲ್ಲಿ ನಾವು ನೋಡ್ತಾ ಇದ್ವಲ್ಲ, ಕಪ್ಪು ಜನರನ್ನು ನೀಗ್ರೋಗಳು ಅಂತ ಕರೆದ್ಬಿಟ್ಟು ನಿಗ್ಗರ್ ಅಂತ ಅತ್ಯಂತ ತುಚ್ಛವಾಗಿ ಕರೆದು ಅವರನ್ನು ಹೇಗೆ ಯುರೋಪಿಯನ್ ದೇಶಗಳಿಗೆ ಎಕ್ಸ್ಪೋರ್ಟ್ ರಫ್ತು ಮಾಡ್ತಾಯಿದ್ರು ಗುಲಾಮಗಿರಿಯ ನೆಪದಲ್ಲಿ. ಇದು ಅದೇ ರೀತಿಯ ಎಕ್ಸ್ಪೋರ್ಟ್ ಅಂತ ನಮ್ಗೆ ಅನಿಸ್ತಾ ಇಲ್ವಾ? ಇದು ಒಂದು ಜೀತಗಾರಿಕೆ ಅಂತ ನಮ್ಗೆ ಅನಿಸ್ತಾ ಇಲ್ವಾ? ಇದು ಗುಲಾಮಗಿರಿ ಅಂತ ಅನಿಸ್ತಾ ಇಲ್ವಾ ಅಂತಂದರೆ ನಾವು ಮನುಷ್ಯರಲ್ಲ ಅಂತ ಅನಿಸುತ್ತೆ. ಅದು ನಾವು ಅರ್ಥ ಮಾಡ್ಕೊಳ್ದೆ ಹೋದರೆ ನಮ್ಮಲ್ಲಿಯೂ ಮನುಷ್ಯತ್ವ ಸತ್ತಿದೆ ಅಂತ ಹೇಳ್ಬೇಕಾಗತ್ತೆ. ಈ ರೀತಿಯ ಒಂದು ಸ್ಥಿತಿಗೆ ಭಾರತ ತಲುಪ್ತಾ ಇದೆ ನೋಡಿ. ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗ್ತಾ ಇರೋವಂಥದ್ದು ಮತ್ತು ನಿರುದ್ಯೋಗದ ಪ್ರಮಾಣ ಹತ್ತತ್ರ 10% ಮುಟ್ತಾ ಇದೆ. ಸುಮಾರು ಹತ್ತತ್ರ 39 ಕೋಟಿ ಜನಸಂಖ್ಯೆ ಮಾತ್ರ ಉದ್ಯೋಗದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಅಸಂಘಟಿತ ವಲಯದಲ್ಲಿ ನಿರುದ್ಯೋಗದ ಪ್ರಮಾಣ 92 ಪ್ರಮಾಣ ಇದೆ. ಇಲ್ಲಿ ತಾನು ಅಧಿಕಾರಕ್ಕೆ ಬರ್ಬೇಕಾದ್ರೆ ಅಚ್ಚೇ ದಿನ ತರ್ತೀನಿ, ಅದನ್ನು ಮಾಡ್ತೀನಿ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದಂಥ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ 10 ವರ್ಷದ ನಂತರ ಉದ್ಯೋಗ ಸೃಷ್ಟಿ ಮಾಡಲು ವಿಫಲರಾಗ್ಬಿಟ್ಟು ಕೇವಲ ಸಮೂಹ ಸನ್ನಿಯನ್ನು ಸೃಷ್ಟಿ ಮಾಡಿ ಈಗ ಅವರನ್ನು ರಫ್ತು ಮಾಡ್ತಾ ಇದ್ದಾರೆ ಇಸ್ರೇಲ್ ಮತ್ತು ಟೈಟಾನ್ಗೆ. ಹಾಗಿದ್ರೆ ಇದು ಇವ್ರು ಏನು ಸಾಧನೆ ಏನೆನ್ನುವುದು ಚುನಾವಣೆ ವಿಷಯ ಆಗಬೇಕಲ್ವ ನಮಗೆ. ಇವರೇನು ಹೇಳ್ಕೊಂತ ಇದ್ದಾರಲ್ಲ, ಮೊನ್ನೆ ಬಹು ಆಯಾಮಗಳ ಬಡತನದಿಂದ 25 ಕೋಟಿ ಜನಸಂಖ್ಯೆ ಹೊರಬಂದಿದ್ದಾರೆ ಅಂತ ಹೇಳ್ಬಿಟ್ಟು ವರದಿ ಬಿಡುಗಡೆ ಮಾಡಿದೆ ಈ ಸರ್ಕಾರ ಕೃಪೋಪೋಷಿತ ನೀತಿ ಆಯೋಗ. ಹಾಗಿದ್ರೆ ಅವ್ರಿಗೆ ಕೇಳಬೇಕಾಗತ್ತೆ, ಅಷ್ಟು ಬಡದಿಂದ ಹೊರಗೆ ಬಂದಿದ್ರೆ ಏತಕ್ಕೆ ಇವರನ್ನು ನೀವು ಗುಲಾಮರನ್ನಾಗಿ ರಫ್ತು ಮಾಡ್ತಾ ಇದ್ದೀರಾ? ಅದು ಯುದ್ಧ ಸಂಘರ್ಷ ಇರುವಂಥ ಊರಿಗೆ, ಅಲ್ಲಿ ಸುಮಾರು ಎಷ್ಟೋ ಪ್ಯಾಲೆಸ್ತೇನರು 1 ಲಕ್ಷ, ಹತ್ತತ್ರ 1 ಲಕ್ಷ ಪ್ಯಾಲೆಸ್ತೇನ್ ವರ್ಕರ್ಸು ಇಲ್ಲ, ಅವ್ರಿಗೆ ಬದಲಿಗೆ ಭಾರತದಿಂದ 1 ಲಕ್ಷ ಕಟ್ಟಡ ಕಾರ್ಮಿಕರು ಬೇಕಂತ ಹೇಳಿದ್ದಕ್ಕೋಸ್ಕರ ಇವನು ರಫ್ತು ಮಾಡ್ತಿದ್ರು ಅಂತಂದರೆ, ನೀವು ನಮ್ಮ ಭಾರತೀಯರನ್ನ ಆ ಯುದ್ಧದ ಸಂಘರ್ಷದ ಜಾಗಕ್ಕೆ ಕಳಿಸ್ಬಿಟ್ಟು ಅವರ ಸಾವಿಗೆ ಕಾರಣ ಆಗ್ತೀರಿ, ಅವರ ಬದುಕಿನ ಅಭದ್ರತೆಗೆ ಕಾರಣರಾಗ್ತೀರಿ ಅಂತ ನಾವು ಹೇಳಬೇಕಾಗುತ್ತೆ. ಇದು ಬಹಳ ಅಪಾಯಕಾರಿಯಾದಂಥ ನೀತಿ ಇದು. ಇನ್ನು ಭಾಳ ಮುಖ್ಯವಾಗಿ ಮತ್ತೊಂದು, ಅಗ್ನಿವೀರ್ ಅನ್ನುವ ಹೆಸರಲ್ಲಿ ಮಿಲಿಟ್ರಿ ನೇಮಕಾತಿ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಕೇವಲ 4 ವರ್ಷ ಮಾತ್ರ ಅವರು ಉದ್ಯೋಗ ಕೊಟ್ಬಿಟ್ಟು 4 ವರ್ಷ ನಂತರ ಅವರನ್ನು ನಿರುದ್ಯೋಗಗಳು ಮಾಡುವಂಥ ಒಂದು ಅಗ್ನಿವೀರ್ ಯೋಜನೆಯನ್ನು ನೀವು ಜಾರಿಗೊಳಿಸ್ಬಿಟ್ಟು ಅಲ್ಲಿ ಉದ್ಯೋಗ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. 4 ವರ್ಷದ ನಂತರ ಅವ್ರು ಎಲ್ಲಿ ಹೋಗ್ತಾರೆ? ನನ್ನ ಪ್ರಕಾರ 4 ವರ್ಷದ ನಂತರ ಅವರನ್ನು ಇದೇ ರೀತಿ ಗುಲಾಮರನ್ನಾಗಿ ರಫ್ತು ಮಾಡಲಾಗುತ್ತಾ ಅನ್ನುವ ಪ್ರಶ್ನೆ ನಾವು ಕೇಳಬೇಕಾಗತ್ತೆ. ಈ ರೀತಿಯಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಬಹಳ ಭೀಕರ ಪರಿಸ್ಥಿತಿಗೆ ನಾವು ತಲುಪ್ತಾ ಇದ್ದೀವಿ. ಇವು ನಮಗೆ ಚುನಾವಣೆ ವಿಷಯಗಳಾಗಬೇಕಾಗತ್ತೆ. ಇವು ಚುನಾವಣೆ ವಿಷಯಗಳು ಆಗದೆ ಹೋದರೆ, ಇದನ್ನು ನಾವು ಪ್ರಶ್ನೆ ಮಾಡದೆ ಹೋದರೆ ನಾವು ಮತ್ತೊಂದು ಭೀಕರ ದುರಂತಕ್ಕೆ ಮುಂದಿನ ತಲೆಮಾರನ್ನು ತಳ್ತೀವಿ. ನಂತರ ಈ ಭಾರತವನ್ನು ಸರಿಪಡಿಸುವುದಕ್ಕೆ ಮತ್ತು ಮಾನಸಿಕವಾಗಿ ಮತ್ತು ಮಿದುಳು ಬೌದ್ಧಿಕವಾಗಿ ಗುಣಪಡಿಸಲಿಕ್ಕೆ ಚಿಕಿತ್ಸೆ ಕೊಡೋದಕ್ಕೆ ಸಾಧ್ಯವೇ ಇಲ್ಲದಂಥ ಸ್ಥಿತಿಗೆ ತಲುಪ್ತೀವಿ. ಇದು ನಮ್ಮ ಮುಂದಿರುವಂಥ ಸವಾಲು. ನಾವು ಜನಗಳ ಜೊತೆಗೆ ಹೋಗಬೇಕಾಗತ್ತೆ, ಅವ್ರಿಗೆ ಇವೆಲ್ಲ ವಿಷಯಗಳ ಕುರಿತು ಮಾಹಿತಿ ಕೊಡಬೇಕಾಗತ್ತೆ, ಎಚ್ಚರಿಕೆ ಕೊಡಬೇಕಾಗತ್ತೆ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.